ನೋಡಿ ರೈತ ಬಾಂಧವರೇ, ನಮ್ಮ NSK tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಮುಖವಾದ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ವಿ. ಅದೇನಪ್ಪ ಅಂದರೆ, PM ಕಿಸಾನ್ ಯೋಜನೆಯ 18ನೇ ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, 2000 ರೂಪಾಯಿ ಹಣ. ಮತ್ತು ರೈತರಿಗೆ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಮಾಹಿತಿ ಬಂದಿದೆ, ಆ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ ರೈತ ಬಾಂಧವರೇ, PM ಕಿಸಾನ್ ಯೋಜನೆಯಡಿ ಆರ್ಥಿಕ ನೆರವು ಪಡೆದುಕೊಳ್ಳಲು eKYC ಮಾಡಿಸಿಕೊಳ್ಳಿ ಅಂತಂದೇಳಿ ಇವತ್ತಿನ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ನೋಡಿ, ರೈತ ಬಾಂಧವರಲ್ಲಿ ಮನವಿ. ನೋಡಿ, PM ಕಿಸಾನ್ ಯೋಜನೆಯ ಮುಂದಿನ ಕಂತಿನ ಆರ್ಥಿಕ ನೆರವಿಗಾಗಿ ರೈತರು ಕೂಡಲೇ eKYC ಮಾಡಿಕೊಳ್ಳಲು ಕೋರಿದೆ. ಅಂದರೆ ಈಗ ಆಲ್ರೆಡಿ eKYC ಮಾಡಿರ್ತಕ್ಕಂಥ ರೈತರಲ್ಲ, ಯಾರು ಇಲ್ಲಿವರೆಗೆ eKYC ಮಾಡಿಲ್ಲೋ ಆ ರೈತರು ಒಂದು eKYC ಕಡ್ಡಾಯವಾಗಿ ಮಾಡಲೇಬೇಕು. eKYC ಮಾಡದಿದ್ದರೆ ನಿಮ್ಮ ಖಾತೆಗೆ ಹಣ ಬರುವುದಿಲ್ಲ. ನೋಡಿ ರೈತ ಬಾಂಧವರೇ, eKYC ಎಲ್ಲೆಲ್ಲಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ನೋಡಿ, ಇಲ್ಲೊಂದು ಮಾಹಿತಿ ಕೊಟ್ಟಿದ್ದಾರೆ. PM ಕಿಸಾನ್ ಯೋಜನೆಯಡಿ ರೈತ ಬಂಧುಗಳು ಆರ್ಥಿಕ ನೆರವು ಪಡೆಯಲು eKYC ಕಡ್ಡಾಯಗೊಳಿಸಲಾಗಿದೆ. eKYC ಮಾಡಿಸಲು ಬಾಕಿ ಇರುವ ರೈತರು ಕೂಡಲೇ eKYC ಮಾಡಿಸಲು ಕೋರಲಾಗಿದೆ. ನೋಡಿ, ನೀವು OTP ಆಧಾರಿತ eKYCಯನ್ನು ಒಂದು PM ಕಿಸಾನ್ ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಮಾಡ್ಬೋದು. ಅದರ ಜೊತೆಗೆ ಒಂದು ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒಂದು ಕೇಂದ್ರಗಳು ಮತ್ತು CSC ಸೆಂಟರ್ಗಳಲ್ಲಿ ಕೂಡ eKYC ಮಾಡ್ಬೋದು. ಅದೇ ರೀತಿ ಫೇಸ್ ಅಥೆಂಟಿಕೇಷನ್ ಅಂತ ಕರಿತೀವಿ ನಾವು. ನೀವೊಂದು ಮೊಬೈಲ್ ಆ್ಯಪ್ ಇದೆ, ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು eKYCಯನ್ನು ಮಾಡ್ಬೋದು. ಒಂದು ವೇಳೆ ನೀವು ಇಲ್ಲೆಲ್ಲೂ ಇಲ್ಲಾಂದರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಒಂದು eKYCಯನ್ನು ಮಾಡಿಸಿಕೊಳ್ಳಬಹುದು. ನೋಡಿ, ಕರ್ನಾಟಕ ಸರ್ಕಾರ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ PM ಕಿಸಾನ್ ಯೋಜನೆಯಡಿ ನೋಂದಣಿಯಾಗಲು ಮತ್ತು ಆರ್ಥಿಕ ನೆರವು ಪಡೆಯಲು eKYC ಮಾಡಿಸುವುದು ಕಡ್ಡಾಯಗೊಳಿಸಲಾಗಿದೆ. eKYC ಮಾಡಿಸಲು ಬಾಕಿ ಇರುವ ರೈತರು ಕೂಡಲೇ ತಮ್ಮ ಹತ್ತಿರದ CSC centre, ಅಂದರೆ ನಾಗರಿಕ ಸೇವಾ ಕೇಂದ್ರ, ಗ್ರಾಮ ಒನ್ ಮತ್ತು ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಲು ಕೋರಲಾಗಿದೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ರೈತ ಬಾಂಧವರೇ. ಬನ್ನಿ. ನೋಡಿ ರೈತ ಬಾಂಧವರೇ, ಈ ಒಂದು 17ನೇ ಕಂತಿನ ಹಣ ಜೂನ್ 18ರಂದು ಒಂದು ರೈತರ ಖಾತೆಗೆ ಜಮಾ ಆಗಿತ್ತು. ಈಗ 18ನೇ ಕಂತಿನ ಹಣ ಬಂದುಬಿಟ್ಟು ನೋಡಿ, ಇಲ್ಲಿ ನಿಮಗೆ ಮಾಹಿತಿ ತಿಳಿಸೋದಾದರೆ, ನೋಡಿ ರೈತ ಬಾಂಧವರೇ, ಆಗಸ್ಟ್ನಿಂದ ನವಂಬರ್ವರೆಗೆ ಈ ಒಂದು 18ನೇ ಕಂತಿನ ಹಣ ಜಮಾ ಆಗುತ್ತೆ. ಅಂದರೆ ಆಗಸ್ಟ್ನಿಂದ ಹಿಡಿದು ನವಂಬರ್, ಈ ತಿಂಗಳು ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, 4 ತಿಂಗಳು ಟೈಮ್ ಇದೆ. ಈ 4 ತಿಂಗಳಲ್ಲಿ ಯಾವುದಾದ್ರೂ ಒಂದು ದಿನಾಂಕದಂದು ಈ ಒಂದು ಹಣ ರೈತರ ಖಾತೆಗೆ ಜಮಾ ಆಗ್ಬೋದು. ನಮ್ಮ ಒಂದು NSK tech news Kannada YouTube ಚಾನಲ್ನ ಅಭಿಪ್ರಾಯದ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ಜಮಾ ಆಗುವ ಸಾಧ್ಯತೆ ಇದೆ ಅಥವಾ ಸೆಪ್ಟೆಂಬರ್ನಲ್ಲಿ ಆಗುವ ಸಾಧ್ಯತೆ ಇದೆ. ಯಾಕಂದರೆ ರಾಜ್ಯ ಸರ್ಕಾರ ಪದೇ ಪದೇ ರೈತ ಬಾಂಧವರಿಗೆ eKYC ಮಾಡಿಸಲು ಸೂಚನೆ ನೀಡ್ತಾ ಇದೆ. ಅಂದರೆ ಈ ಒಂದು ಹಣ ಹಾಕುವ ದಿನಾಂಕ ಹತ್ತಿರ ಬಂದಿದೆ ಅಂತಲೇ ಅರ್ಥ. ಹಾಗಾಗಿ ಹೆಚ್ಚಿನ ಮಾಹಿತಿಗೆ ನಮ್ಮ NSK tech news Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. Thank you for watching this video.